Hello family members, and welcome back to my channel.
ಅಮ್ಮ, ಇವತ್ತು ಟಿಫನ್ಗೆ ಏನು ರೆಡಿ ಮಾಡ್ಕೊಂಡಿದ್ದೀರಾ?
ಪಾಲಕ್ ಕಿಚಡಿ ಮಾಡ್ತಾಯಿದ್ದೀನಿ.
ಪಾಲಕ್ ಕಿಚಡಿಗೆ ಏನು ರೆಡಿ ಮಾಡ್ಕೊಂಡಿದ್ದೀರಾ?
ಜೀರಿಗೆ, ಚಕ್ಕೆ, ಲವಂಗ, ಎರಡು ಏಲಕ್ಕಿಕಾಯಿ, ಒಂದು ಎಲೆ ಪಲಾವು, 4ರಿಂದ 5 ಮೆಣಸು, ಎರಡು ಟೊಮೊಟೊ, ಎರಡು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಇದು ಶುಂಠಿ, 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಕಟ್ಟು ಸೊಪ್ಪು, ಅರ್ಧ ಕಪ್ಪು ಅಕ್ಕಿ, ಕಾಲು ಕಪ್ಪು ಬೇಳೆ.
ಈ ಲೋಟದಲ್ಲಿ ಅರ್ಧ ಕಪ್ಪು ಅಕ್ಕಿ.
ಅಕ್ಕಿ, ಕಾಲು ಕಪ್ ಬೇಳೆ.
ಓಕೆ, ಇವಾಗ
ತೊಳೆದು ಇಟ್ಕೊಂಡಿರೋ ಅಕ್ಕಿ ಬೇಳೆನ ಒಂದೆರಡು ವಿಸಿಲ್ ಕೂಗಿಸ್ಕೊತೀನಿ.
ಎಷ್ಟು ಲೋಟ ನೀರು ಹಾಕಿದ್ದೀರಾ ಅಮ್ಮ?
2 ಲೋಟ ನೀರು ಹಾಕಿದ್ದೀನಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ.
ರುಚಿ
ಉಪ್ಪು.
ಸೊಪ್ಪು 2ರಿಂದ 3 ನಿಮಿಷ ಬೇಯಬೇಕಾ?
ಹ್ಞೂ. ಇವಾಗ ಅನ್ನ 2 ವಿಸಿಲ್ ಹೊಡಿಸ್ಕೊತೀನಿ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಸೊಪ್ಪು ಬೆಂದಿದೆ, ತಣ್ಣಗಾಗಕ್ಕೆ ಮಾಡ್ತೀನಿ. ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ರುಬ್ಕೋಬೇಕು. ತಣ್ಣಗಾಗಿರೋ ಸೊಪ್ಪನ್ನ ರುಬ್ಕೋತೀನಿ ನೋಡಿ. 2 ವಿಸಿಲ್ ಆಗಿದೆ, ಸ್ಟವ್ ಆಫ್ ಮಾಡ್ಕೊತೀನಿ. ಗ್ಯಾಸ್ ಅಂಟಿಸ್ಕೊಂಡು ದೊಡ್ಡದೊಂದು ಪಾತ್ರೆ ಇಟ್ಕೊತೀನಿ ಒಗ್ಗರಣೆಗೆ. 3 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಮೊದಲೇ ತೆಗೆದಿಟ್ಕೊಂಡಿರೋ ಒಗ್ಗರಣೆ ಐಟಮ್ನ ಹಾಕ್ಕೊತೀನಿ. ಸ್ವಲ್ಪ ಬಾಡಿಸ್ಕೊತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಬೆಳ್ಳುಳ್ಳಿ ಹಾಕ್ಕೊತೀನಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರೋಸ್ಟ್ ಆದಮೇಲೆ ಈರುಳ್ಳಿ ಹಾಕ್ಕೊತೀನಿ. ಈಗ ಈರುಳ್ಳಿ ರೋಸ್ಟ್ ಮಾಡ್ಕೊತೀನಿ. ಈಗ ಈರುಳ್ಳಿ ಬೆಂದಿದೆ ನಂತರ ಟೊಮೊಟೊ ಹಾಕ್ತೀನಿ. ತಕ್ಕಷ್ಟು ಉಪ್ಪು. ಟೊಮೊಟೊ ಬೆಂದಿದೆ, ರುಬ್ಬಿಟ್ಕೊಂಡಿರೋ ಪಾಲಕ್ನ ಹಾಕ್ಕೊಳ್ಳೋಣ.
ಸೊಪ್ಪು ಬೇಯಿಸಿ ಇಟ್ಕೊಂಡಿದ್ನ ಪಾಲಕ್ ನೀರನ್ನೇ ಹಾಕ್ಕೊತೀನಿ. ಅಕ್ಕಿ ಬೇಳೆ ಬೇಯಿಸ್ಕೊಂಡಿರೋದನ್ನ ಪಾಲಕಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಅಮ್ಮ, ಇನ್ನು ಎಷ್ಟೊತ್ತು ಕುದಿಬೇಕಿದು?
ಒಂದು 2ರಿಂದ 3 ನಿಮಿಷ ಕುದ್ರೆ ಸಾಕು.
ಪಾಲಕ್ ಕಿಚಡಿ ರೆಡಿ.
ಪಾಲಕ್ ಕಿಚಡಿ ರೆಡಿ. ಇವಾಗ ಪಾಲಕ್ ಕಿಚಡಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕೊಳ್ಳೋಣ. ಪಾಲಕ್ ಕಿಚಡಿ ರೆಡಿಯಾಗಿದೆ.